ನಮಸ್ತೆ ವೀಕ್ಷಕರೇ, UGAMACREATIVE YouTube ಚಾನಲ್ಗೆ ನಿಮಗೆ ಸ್ವಾಗತ. ಕನ್ನಡ ಲಿಪಿಯನ್ನು ವಿನೋಬಾ ಭಾವೆಯವರು ವಿಶ್ವಲಿಪಿಗಳ ರಾಣಿ ಅಂತೇಳಿ ಕರೀತಾರೆ. ಈ ರೀತಿ ಕರೆಯುವುದಕ್ಕೆ ಅತಿಶಯವಲ್ಲ, ಏಕೆಂದರೆ ಕನ್ನಡದ ಅಕ್ಷರಗಳ ಸೊಬಗು, ಅಕ್ಷರಗಳ ವಿನ್ಯಾಸ ಇವೆಲ್ಲ ಈ ಮಾತಿಗೆ ಪುಷ್ಟಿ ಕೊಟ್ಟಿವೆ. ಕನ್ನಡದ ಅಕ್ಷರಗಳ ಈ ಸೊಬಗು ತಾಳೆಗರಿಗಳಿಂದ ಬಂದದ್ದು. ಕನ್ನಡ ಬರಹ ಯಾವಾಗ ತಾಳೆಗರಿಗಳ ಮೇಲೆ ಬರೆಯಲು ಆರಂಭ ಆಯಿತೋ ಅಂದೇ ಅಕ್ಷರಗಳು ದುಂಡಾಗತೊಡಗಿದವು. ತಾಳೆಗರಿಯ ಮೇಲೆ ನೇರ ಗೀಟುಗಳು ಹೊಡೆಯಲು ಬಾರದು. ಹಾಗಾಗಿ ಕನ್ನಡದ ಅಕ್ಷರಗಳು ಬಳ್ಳಿಯ ರೂಪ ತಳೆದವು. ಇವೇ ಅಕ್ಷರಗಳು ಶಾಸನಕ್ಕೆ ಇಳಿದವು. ಚಾಳುಕ್ಯರ ಅವಧಿಯಲ್ಲಿ ಈ ಕ್ರಮ ಬಹುವಾಗಿ ಬಳಕೆಯಾಯಿತು. ಕನ್ನಡದ ಲಿಪಿಯ ಚಂದದ ಈ ಕೆಳಗಿನ ಶಾಸನದಲ್ಲಿ ನೀವು ನೋಡಬಹುದು. ಕನ್ನಡ ಲಿಪಿಗಳ ಒಂದು ಅಂದವಾದ ಬರವಣಿಗೆಯನ್ನು ಹಲವಾರು ಶಾಸನಗಳಲ್ಲಿ ನೋಡಬಹುದು. ಹಾಗೆ ಈ ಶಾಸನದಲ್ಲಿ ಕೂಡ ನೋಡಬಹುದು. ನೋಡಿದ ಮೇಲೆ ನಿಮಗೆ ತಿಳಿಯಬಹುದು, ವಿಶ್ವಲಿಪಿಗಳ ರಾಣಿ ಕನ್ನಡ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.